ಕಾಣಿ ಕ್ಯಾಂಡಿಡೇಟ್ ಹುಷಾರಿಲ್ಲ, ಬಂಡಲ್ ತರ್ಸು ಕುಡಿದಿತ್ತು. ಎಂತಾಯ್ತಾ?
ಎಂತಾಯ್ತು?
ಎಂತಾಯ್ತು?
ಕೆಮ್ಮ.
ಕೆಮ್ಮ, ಲೈಟ ಜ್ವರ, ಸುಸ್ತು. ಇದು ಸಂಡೇ, ಅವಳನ್ನ ಬಿಟ್ಟಿಗೆ ನಾವು ಹಾತಿದ್ದೆ ಅವತ್ತು. ಅದೇ ಹೇಳ್ತಿದ್ದ, ಈಗ ಈಗ ಲೈಕ್ ಆಯ್ತಲ್ಲ ನಿನ್ ಬಂದು ಬಿಟ್ಟಿಗೆ, ಹುಷಾರಿಲ್ದಿರೆ ಒಬ್ಬನೇ ತಿರ್ತೀರ. ಗಂಗೋಳಿಗೆ ಹೋಗ್ತಿದ್ದೆ. ಫ್ರೆಂಡ್ ಮೊನ್ನೆ ಮೀನು ತಪ್ಕೊಪ್ಪ ಕೆಂಡಿನ, ನಾಳೆ ನೆಕ್ಸ್ಟ್ ವಾರ ವಾಪನ್ ಹೇಳಿದ್ದೆ. ಬೆಳಿಗ್ಗೆ ಫೋನ್ ಮಾಡ್ದವನೆ. ಮತ್ತು ನಂಗೆ ಹೆಮ್ಮಡೆ ಒಂಚೂರು ಕೆಲಸ ಇತ್ತ, ಅದು ಮತ್ತು ಅದು ಎರಡು ಒಟ್ಟಿಗೆ ಆಯ್ತು ಅನ್ಕೊಂಡು ಪಾಪ ಅಂದು ಫೋನ್ ಮಾಡಿದೆ. ಅವ ಅದು ಒಂದಕ್ಕೆ ಅನ್ಕೊಂಡಿದ್ದ ಅಲ್ಲ, ಅವ್ರ ಮೇಲೆ ಗೊತ್ತಾಗ್ತ ಬೈತಾವ. ಪಾಪ ಹಂಗಾರೆ ಕಂಬ ಎಂತೆಂತ ಮೀನಿತ್ತು
ನೀವು ಹೋದಲ್ಲೆಲ್ಲ ಮೀನೇ ಇರ್ತದೆ.
ನೋಡು. ನಾವು ಹೋದಲ್ಲ ಅದೇ ಒಂದು ಮೇನ್ ಪ್ರಾಬ್ಲಮ್ ಅಂದ್ರೆ ನಮ್ಗೆ ಟೈಮಿಂಗ್ ಗೊತ್ತಿದ್ದಿಲ್ಲ ಬೋಟ್ ಎಷ್ಟೊತ್ತಿಗೆ ಬತ್ತಂದ. ಆ ಮೀನು ಇರುತ್ತೋ ಇಲ್ಲಿ ಮಗ ಅತ್ತೆ ವಾರ ಕೂಡ ಬೇಜಾರತ್ತ ಅಲ್ಲಿ ಇಲ್ದಿರ್ಕೊಂಡು ಕಾಮ. ಅವನ ಹತ್ರ ಹೇಳಿದ್ರೆ ಸಂಡೇ ಮಗ ಇರುತ್ತೆ ಇಷ್ಟೊತ್ತಿಗೆಲ್ಲ ಇರುತ್ತೆ ಇಂದ, ಅದಕ್ಕೆ ಇದೇ ಟೈಮಿಗೆ ಕರ್ಕೋತಿದ್ದಿ ಕಾಂಬ ಇಲ್ದಿ ಅವನಿಗೆ ಹೇಳೋಕತ್ತಲ್ಲ. ಹಾಯ್ ಮಾಡು, ಇಲ್ಲಿ ಮಾಡಲ್ಲ ಗಟ್ಟಿ ಸಾಕಣ್ಣ ಸಾಕು. ಎಷ್ಟು ಬಂದರ ಹತ್ರ ಬಂತು ಈಗ ಒಂದು ಜರಿ ಒಂದು ತಕ ಬಂದ ಈಗ ಅವ. ಪಾಪ ಕಾಂಬ ಎಂತೆಲ್ಲ ಇತ್ತಂತೆ. ಈಗ ಬಂತ ಇದೇ ಫಸ್ಟ್ ಟೈಮ್ ಕಾಣ್ತಿದ್ gangolli ಇಷ್ಟು ಜನ ಮತ್ತೆ ಮೀನು ಇದು ಮಾಡ್ತಿದ್ದ. ಸುಮಾರು ಸತಿ ಬಂದಲ್ಲ, ಒಂದ್ ಸತಿ ನಂಗೆ ಸಿಕ್ಲಿಲ್ಲ ಇದು ಕಾಮ್ಗೆ, ಈ ಸತಿ ಸಿಕ್ಕಿತ್ತ ಕಾಂಬ ಎಂತೆಲ್ಲ ಇರುತ್ತಂತ. ಅದು ಲಾಟ್ ಅದು ಬಂಗಡಿ ಕಾಣಕ್ಕೆ ಬೈಗಿ ಅಂತಿದ್ದೆ. ಬರ್ಲೇ ಇಲ್ಲ. ಸಣ್ಣ ಸಣ್ಣ ಬಂಗಡಿ ಒಂದ್ ಎರಡು ರೌಂಡ್ ಹೊಡ್ಸ್ತೆ ಈಗ ಎಲ್ಲೂ ಸಿಕ್ಲ. ಈಗ ಇಲ್ಲ ಆಯ್ತಾ, ಇಲ್ಲ ನಮ್ಗೆ ಜನ ಫುಲ್ ಅವ್ರದ್ದೇ ಅವ್ರದ್ದೇ ಇದ್ರಾಗಿದ್ದೀರಾ, ಸೊ ಅದಕ್ಕೆ ಆಚೆ ಕರ್ಕೋತಿ ಬಂದು ಕರ್ಕೋತಿದ್ದ. ಒಂದ್ ಎರಡ್ ಮೂರ್ ಬದಿ ಕಾಂತ ಕಡೆಗೆ ಇವು ಕಂಡ ಬೈಗಿ ಬಂಗಡಿ ಕಾಣ್ ಸಣ್ಣ ಬಂಗಡಿ ಕಾಣ್ಕೊಂಡು ಬೈಗಿ ಬೈಗಿ ಅಂತಿದ್ದ. ಕಡೆಗೆ ಮುಂದ್ ಕಾಮ ಅನ್ಕಂಡ ಮುಂದ್ ಬದಿ ಹೋದ ಇತ್ತ. ಅದು ಹೆಂಗ್ ಸಿಕ್ಕ ಕೊಟ್ಟ
ಬರೀ ಬೈಕಿನೇ ಅಂದ್ರೆ ಬೈಗೆ ಬೇಕಂದ್ರಲ್ಲ.
ಸಿಕ್ತಾನೆ ಬಂಗಡಿ ಕರ್ಕ ಬಂದ ಬಂಗಡಿ ಇತ್ತು ಅಂತ ಇತ್ತು. ಜಾರಿ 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 ಮಾಡ ನಂಗೆ.
ಎಷ್ಟದ್ ಬೇಕು ಮಗ? ಒಂದ್ 500 ರೂಪಾಯಿ ಕೊಡುವ.
ಅಯ್ಯೋ 500 ರೂಪಾಯಿ ಜಾರಿ ಸಾಕಂಡು ಈ ಟೈ ಸತ್ತೇ ಅದ್ರ ಕಡೆ.
ಇದು ಗನ ಮೀನ್ ಮಗ, ಅಲ್ಲಿ
ಗ್ಯಾದರ್ ಮೀನ ಮಗಣಿ
ಖಾಲಿ ಓಳ.
ಕೊಟ್ಟಿದ್ದೆ
ಬೇಡ ಮಗನೇ, ದುಡ್ಡಾತಿಲ್ಲ.
ಒಂದು 15 ಹಾಕಿ
700.
ಜಾರಿ ಅಷ್ಟೇ ಅಲ್ಲ, ಮಿಕ್ಸ್ ಮಾಡಬೇಡಿ ನಿಮ್ಗೆ. ಸ್ವಲ್ಪ ಐಸ್ ಐಕ ಬತ್ತೆ ನಾನು ಫುಲ್ ಫುಲ್ ಇಲ್ಲಿ ಕೆಜಿ ಲೆಕ್ಕ ಮಾಡ್ತಿದ್ರು ಫುಲ್ ಫುಲ್ ಲೋಡಲ್ಲಿ ಆದಿತ್ತ ತಕ್ಕಂತ ಕಡೆ ಇನ್ನೊಂದು ಬೋಟ್ ಯಾವ್ದು ಬತ್ತಂದ್ರ ಕಾಮ ವೆಯ್ಟ್ ಮಾಡಿ ಕಣ್ಕೊಂಡು ಆಪ ಅಂತ ಎತ್ತ ಕಾಮ ಅನ್ಕಂಡ್ರೆ ವೆಯ್ಟ್ ಮಾಡ್ತಾ ಇತ್ತು ಕಾಮ ಅದು ಅನ್ಕಂಡು ಬಾತು. 12:30 ಆಯ್ತು. ಮನೇನ ಫೋನ್ ಬಾಪ್ ಇರುತ್ತೆ ಊಟ ಬತ್ತಿರಕ್ಕೆ. ಅದೇ ನಾಗುರಿ ಬಂತು ಈಗ ಒಂದು ಹೋಟ್ಲಿಗೆ ಬಂತ, ಮೀನುಡ್ದು ಹೋಟ್ಲ್ ಅಂತ. ಅಲ್ಲಿ ಕಾಂತ ಸ್ವಲ್ಪ ಜನ ಇಲ್ಲ, ನಿಂತ್ಕೆ ವೆಯ್ಟ್ ಮಾಡ್ತೀವಿ ಒಂದು 10 ನಿಮಿಷ ವೆಯ್ಟ್ ಮಾಡಿ. ಒಳ್ಳೆ ಕ್ರೌಡ್ ಇತ್ತು. ಕಾಮ ಟೇಸ್ಟ್ ಮಾಡಿ ಕಾಮ.
ಮೀಂಜರ್ ಇಲ್ಲಿ ಬೆಚ್ಕಲ್ ಉಂಡು ಊಟಕ್ಕೆ ಹೋಗೋಣ. ಗಾಡಿ ಇಲ್ಲಿತ್ತು. ಈಗ ನಾಗೂರಾಗಿತ್ತ, ಊಟ ಮಾಡಿ ಆಯ್ತು. ಇದೆಷ್ಟು ಹೊರಟದ್ದು ಈಗ. ನಾಗೂರ್ ಬಾಬ್ ಪ್ಲ್ಯಾನ್ ಇರಲ್ಲ ಕಡಿಪ, ಸಡನ್ಲಿ ಮೀನು ತಗೊಂಡು ಕಡೆ ಅದಂತೆಲ್ಲ ಆಯಿ ಕಡೆ ಈಗ ಹೊರಟದ್ದು. ಮನೆಯಿಂದ ಫೋನ್ ಬಂತು, ಎರಡು ಸತಿ ಪಲ್ಲವಿ ಫೋನ್ ಮಾಡ್ದಳ, ಎಲ್ಲಿದ್ದೆ ಎಲ್ಲಿದ್ದೆ ಕೇಂಡ, ಊಟಕ್ಕೆ ಬರ್ತಿದ್ದೆ ಕಡೆ ಹೇಳ್ದೆ ಹಿಂಗೆ ನಾಗೂರಾಗಿದ್ದೆ ಅಂದ ಪಾಪ ಅಂತ. ಈಗ ಇದೇ ಹೋಟ್ಲು ಎಂಥ ಜನ ಇತ್ತು ಇದ್ರಾಗೆ. ನಾಗೂರು ಯಾರಿದ್ರೆ ಟ್ರೈ ಮಾಡಿ ಕಣಿ, ಗೊತ್ತಿರತ್ತೆ ನಾರ್ಮಲ್ ಅವ್ರಿಗೆ ನಾಗೂರಾಗಿದ್ದರಿಗೆ. ನನ್ನ ಬಪ್ಪತ್ತಿಗೆ ಸುಮಾರು ಜನ ಇದ್ದೀರಿ. ಈ ಸಂಡೇ ಅಂಬುದಿತ್ತಲ್ಲ ಫುಲ್ ಬಿಸಿಲಾಗೆ ಹೋಯ್ತಾ, ಹಂಗಾಯ್ತು ನನ್ನ ಕತೆ. ಅವಳಿಗೂ ಹುಷಾರಿಲ್ಲ ಕರ್ಕೊಂಡು ಹೋಗಕ್ಕೆ. ಆಗಲೇ ಬಂದೆ ಮನೆಗೆ, ಸುಮಾರು ಹೊತ್ತಾಯ್ತು ಬಂದೆ, 2, 2:30 ಎಲ್ಲ ಬೈಂತೆ. ಊಟ ಎಲ್ಲ ಮಾಡಿ ಅಲ್ಲೇ ಮಾಡ್ಕಂತಲ್ಲ. ಸ್ವಲ್ಪ ಕುಂದಾಪುರ ಹೋಗ್ಕಿತ್ತ ಕಾಣ್ಕ ಅಂತ ಹಾಕಂತ ಅಡಿತಿಲ್ಲ ಅಂತಿದ್ದಾಳೆ, ಹೋಯ್ ಕಾಣ್ಕ. ಎಂತ ಮಾಡ್ತಿದ್ದೆ? ಕಾರ್ಟೂನ್ ಎಂತದು? ಎಂತ ಕಾರ್ಟೂನ್ ಅದು? ಚಿಂಗಮ್ ಸರ ಹಾಗೆ ಮೋಟು ಪೋತ್ಲು ಅಂದ್ರೆ ಸರಿ ಕಾಂತ ಕಾಂತ. ಆಯ್ತು, ಈಗ ಅವಳು ರೆಡಿ ಆಗ್ತಿದ್ದಾಳೆ. ಒಂಚೂರು ಮನೆಗೆ ಹೋಗ್ತಿತ್ತು. ಅಮ್ಮ ಹತ್ರ ಮೊನ್ನೆ ಬರ್ತೀನಿ ಹೇಳಿ ಹಿಂದೆ ಒಂದು ಈಗ ಹೊರಟಿತ್ತೀಗ. ಗಮ್ಮಿನ ಕಾಣಿ ಕಟ್ಟಿ ಇಟ್ಟು ಸುಮಾರು ಟೈಮ್ ಆಯ್ತು. ಅದನ್ನೊಂದು ಆದಷ್ಟು ಬೇಗ ರೆಡಿ ಮಾಡ್ತೆ. ಒಂದು ಎರಡು ಬದಿ ಕೇಂಡಿದೆ, ಮಾಡಿ ಕೊಡ್ತೇನೆ, ಬಟ್ ನಂಗೆ ಆಫ್ ಟೈಮ್ ಇರಲ್ಲ ಆಯಿತಾ. ಸೊ ನೆಕ್ಸ್ಟ್ ಸಂಡೇ ಅದನ್ನೊಂದು ಸಂಡೇ ನಾರ್ಮಲ್ ಕ್ಲೋಸ್ ಇರುತ್ತಲ್ಲ, ಕಾಣ್ ವೀಕ್ ಡೇಸ್ ಯಾವುದು ಒಂದಿನ ಕಂಡು ಅದನ್ನು ರೆಡಿ ಮಾಡಿಸ್ಕೊಂಡು ಒಳ್ಳೆ ಆಯ್ತದ ನಮಗೆ. ಸುಮಾರು ಟೈಮ್ ಆಯ್ತು ಅದು ಬದಿ ಇಟ್ಟು. ಅವಳಿಗೆ ರೆಡಿ ಅಂತಿದ್ದಾಳೆ. ಒಂದು ಸ್ವಲ್ಪ ಮೆಡಿಷನ್ ತಗೊಂಡಿದ್ದೆ, ಒಂದು ಸ್ವಲ್ಪ ಅಡ್ಡಿಲ್ಲ, ಸುಸ್ತು ತಲೆ ತಿರುಗ್ತಿತ್ತು ಅವರೇ. ಅಂದ್ರೆ ಮನೆ ಹತ್ರ ಹೋಗ್ಬೇಕಂತ ಕರ್ಕೊ ಹೊರಟಿದ್ದೀನಿ ನಾನೀಗ. ಸ್ವಲ್ಪ ಮೈಂಡೆಲ್ಲ ಫ್ರೆಶ್ ಆಗ್ತಲ್ಲ ಅಂತ. ಇಂತು ಬೆಳಗ್ಗಿಂದ ಸುಸ್ತು ತಲೆ ತಿರುಗ್ತಂದು ಹೇಳಿ ಈಗ ರೆಡಿ ಆದಾಳ.
ಈಗ ಚಾರ್ಜ್ ಮಾಡಿ ಬೂಸ್ಟ್ ಮಾಡಿ.
ಚಾರ್ಜ್ ಮಾಡಿ ಸ್ವಲ್ಪ ಮೋಟಿವೇಶನ್ ಸ್ಪೀಕರ್ ಕೊಟ್ಟ
ಚಪ್ಪಲ್ ನಾನು ಮೊನ್ನೆ ಮಾಯಿ ಚಪ್ಪಲ್ ಹಾಕ ಬಂದಿದ್ದೆ.
ಬೂಸ್ಟ್ ಮಾಡಿ ಹೇಳ್ಸಿದ್ವಿ ಹಾಫ್ ಅನ್. ಎಂತ ಮಾಡಿದೆ?
ಮೊನ್ನೆ ನೈಟ್ ಮಾಯಿ ಚಪ್ಪಲ್ ಹಾಕ ಬಂದಿದ್ದೆ.
ಹೌದು. ಹ್ಞೂ, ಈಗ ಅಡ್ಡಿಲ್ಲ. ಹಾಂ, ಪರ್ಫೆಕ್ಟಾ?
ಪರ್ಫೆಕ್ಟ್.
ಹಾಂ, ಒಟ್ಟು ಒಟ್ಟು ಅಂದರೆ
ಒಟ್ಟೊಟ್ಟೆ. ಒಟ್ಟೊಟ್ಟೆ ಎನರ್ಜಿ ತೋರ್ಸು.
ಬಂದರಿ ಅಂತ ಬರಲಿ ಆಯ್ತಾ?
ಬಂದರಿ ಬಾಪು ಕ್ಯಾಡಿಯಲ್ಲ.
ಹೇಳಿ ಎರಡು ಎರಡು ಮೂರು ಸತಿ ಕರ್ಕೊಂಡೇನಲ್ಲ ಮೀನು ಅಷ್ಟೊತ್ತಿಗೆ ಇರಲ್ಲ ಆಯ್ತು.
ಒಂದ್ಸಲ ಹೋದಲ್ಲಿ ಇದ್ದಿದ್ದು.
ಒಂದು ಸತಿ ಅದ್ರಲ್ಲಿ ತೆಗಿತಿದ್ರು, ಬಟ್ ನಾವು ತಗೊಂಡಿಲ್ಲ ಐತಲ್ಲ ಅವತ್ತು. ಈ ಸತಿ ಅದ್ರಲ್ಲಿ ತಗಂತ, ಬಟ್ ಇವಳು ಇರಲಿಲ್ಲ.
ಅಲ್ಲ, ಒಂದ್ಸಲ ಫಸ್ಟ್ ಹೋದಲ್ಲಿ ಚಟ್ನಿ ತಕ ಬಂದಿದ್ದೆ.
ಹಾಂ, ಚಟ್ಲಿ ಕೊಟ್ಟು ತಗೊಂಡಿದ್ದು, ಕರೆಕ್ಟ್ ಕರೆಕ್ಟ್. ಮತ್ತು ಮೀನೆಂತ ಇದೆಯಲ್ಲ, ಇವತ್ತು ಮೀನು ತಗೊಬಂದೆ. ನೆಕ್ಸ್ಟ್ ಒಂದು ಸತಿ ಹೋಗ್ಬೇಕು ಮನೆ ಮಲ್ಪಲ್ ಅಂತ ಮಲ್ಪೆ ಬಂದರಿ ಕರ್ಕೋತ ಅನ್ಸುತ್ತೆ. ಇಷ್ಟು ಮನೆ ಬದಿ ಬಂತ ಚೋಟು ಕಣಿ ರೆಡಿ ಆಗಿದೆ ಕಣಿ. ಎಲ್ಲಿ ಆತೆ? ಹಾಂ,
ಶಿವರಾಜನ್ ಕರ್ಕೊ ಹೋತಂಬ್ರೆ ಅಂಗಿ ಚಡ್ಡಿ ಹಾಕಿ ರೆಡಿ ಮಾಡಿಸಿದೆ.
ಎಲ್ಲಿ ಹೋತೆ?
ಎಲ್ಲಿ ಹೋತೆ? ಇಲ್ಲ ನೀವು.
ಬೀಚಿಗೆ ಹೋಗ್. ಬೀಚಿಗೆ ಹೋಗಕ್ಕೆ ಎಂತಕ್ಕೂ ಎನರ್ಜಿ ಇಲ್ಲ. ಬೀಚಿಗೆ ಹೋಗ್ಬರ ಎನರ್ಜಿ ಇಲ್ಲ. ಬಾಡಿ.
ಇವ ಹಾಗೆ, ಇವನಿಗೆ ಬೀಚ್ ಅಂದ್ರೆ ಇಷ್ಟ ಚೋಟುಗೆ. ಗಣಿ, ಎಂತ ಮಾಡ್ತೀವಿ ಗಣಿ? ಎಂತ ಮಾಡಿದೆ? ಎಂತ ಹುಡುಕ್ತಿದ್ದೆ? ಹಾಂ, ಎಂತ ಮಾಡ್ತಾ ಈಗಂತ? ಎಲ್ಲಿ ಹೋದ ಈಗ? ಸೂರ್ಯೇಶ್ ಎಂತ ಮಾಡ್ದ? ಅವ್ನು ಕರ್ಕೊಂಡು ಹೋದೇನ? ಹಾಂ, ಚೋಟು ಹೊರಟ. ಬಾಯ್ ಮಾಡ ಚೋಟು, ಬಾಯ್ ಮಾಡ.
ಎಲ್ಲಿ ಗೊತ್ತು ಚೋಟು?
ಬೀಚ್ ಇಲ್ಲ ಹೋತೆ? ಬಾಯ್ ಮಾಡ.
ನೆಗಡಲ್ಲ.
ಎಷ್ಟೊತ್ತಿ ಬತ್ತೆ? ಇವತ್ತೆ ಬತ್ತೆ. ಎಲ್ಲಿ ಗೋವಾ ಬೀಚ್ ಬತ್ತ?
7 ಗಂಟೆಗೆ. ಯಾವ ಬೀಚಿಗೆ ಚೋಟ? 8 ಗಂಟೆಗೆ.
ತಮ್ಮ ಕರ್ಕೋತಿಲ್ಲ.
ಕೋಳಿದ್ ಎಂತ ಕಾಣ್ತಿಲ್ಲ.
ಕೋಳಿದ್ ಕಂಡೆ, ಮೆಡಿಸಿನ್ ಸಿಕ್ಕಿಲ್ಲ. ವಿಡಿಯೋ ಇಲ್ಲಿಗೆ ಎಂಡ್ ಆದಿತ್ತು. ಜನರ ಗೆಲುವೇ ಇಲ್ಲ ಈ ವಿಡಿಯೋದಾಗೆ. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು. ಈ ವಿಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ವಾಯ್ಸು ಇಲ್ಲ, ಸಬ್ಸ್ಕ್ರೈಬ್ ಮಾಡ್ತೀನಿ.